Dear friends, today is Stella's birthday.
ಪ್ರಿಯ ಸ್ನೇಹಿತರೆ, ಇಂದು ಸ್ಟೆಲ್ಲಾಳ ಹುಟ್ಟು ಹಬ್ಬವಾಗಿದೆ.
So send all your wishes in the comment section.
ನಿಮ್ಮ ಶುಭ ಹಾರೈಕೆಗಳನ್ನು ಕಮೆಂಟ್ ಭಾಗದಲ್ಲಿ ಕಳುಹಿಸಿಕೊಡಿರಿ.
I send all my birthday greetings along with each one of you to her.
ನಿಮ್ಮೆಲ್ಲರ ಶುಭ ಹಾರೈಕೆಗಳೊಂದಿಗೆ ನಾನು ಕೂಡ ಒಟ್ಟಾಗಿ ಕಳುಹಿಸಿಕೊಡುತ್ತೇನೆ.
Today, God promises us as per Deuteronomy 28:1.
ಇಂದಿನ ದೇವರ ವಾಗ್ದಾನ ಧರ್ಮೋಪದೇಶ ಕಾಂಡ 28:1 ಪ್ರಕಾರವಾಗಿದೆ.
The Lord your God will set you high above all the nations on earth.
ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಭೂಮಿಯ ಮೇಲಿರುವ ಎಲ್ಲ ಜನಾಂಗಗಳಿಗಿಂತ ಉನ್ನತ ಸ್ಥಿತಿಗೆ ತರುವನು.
There was someone who promised such a great reward in the Bible.
ಯಾರೋ ಸತ್ಯವೇದದಲ್ಲಿ ಅಂತಹ ದೊಡ್ಡ ಬಹುಮಾನ ವಾಗ್ದಾನ ಮಾಡಿದ್ದಾರೆ.
Satan tempted Jesus, saying, I will give you everything.
ಸೈತಾನನು ಯೇಸುವಿಗೆ ನಾನು ಎಲ್ಲವನ್ನು ಕೊಡುತ್ತೇನೆ ಎಂದು ಶೋಧಿಸಿದನು.
He took Jesus on a high mountaintop,
ಯೇಸುವನ್ನು ದೊಡ್ಡ ಬೆಟ್ಟದ ತುದಿಗೆ ತೆಗೆದುಕೊಂಡು ಹೋದನು.
showed him all the kingdoms of the earth
ಲೋಕದ ಎಲ್ಲ ರಾಜ್ಯಗಳನ್ನು ತೋರಿಸಿದನು ಮತ್ತು ಅವುಗಳ ವೈಭವ.
and their glory, and said, Bow down and worship me, Jesus,
ನೀನು ನನಗೆ ಅಡ್ಡ ಬಿದ್ದು ಆರಾಧಿಸು,
and I will give you all these kingdoms and its glory.
ಈ ಎಲ್ಲ ರಾಜ್ಯಗಳು ಮತ್ತು ಅದರ ಮಹಿಮೆ ನಿನಗೆ ಕೊಡುತ್ತೇನೆ.
But Jesus refused and said, You shall only worship the Lord God.
ಆದರೆ ಯೇಸು ಅದನ್ನು ತಿರಸ್ಕರಿಸಿ ಕರ್ತನನ್ನೇ ಮಾತ್ರ ಆರಾಧಿಸಬೇಕು ಎಂದು ಹೇಳಿದನು.
This is how, when my grandfather was suffering with a big disease,
ಇದೇ ರೀತಿಯಲ್ಲಿ ದೊಡ್ಡ ಕಾಯಿಲೆಯಲ್ಲಿ ನನ್ನ ಅಜ್ಜ ಕಷ್ಟಪಡುತ್ತಿರುವ ವೇಳೆಯಲ್ಲಿ ಸೈತಾನನು ಪ್ರತ್ಯಕ್ಷನಾದನು.
Satan appeared. And he said, Dhinakaran, if you will choose to worship me
Dinakaran ನನ್ನನ್ನು ಆರಾಧಿಸುವುದಕ್ಕೆ ಆರಿಸಿಕೊಂಡರೆ, ನನ್ನನ್ನು ಹಿಂಬಾಲಿಸಿದರೆ
and follow me, I will heal you of this sickness.
ಈ ಕಾಯಿಲೆಯಿಂದ ಸ್ವಸ್ಥ ಮಾಡುತ್ತೇನೆ,
And I will give you all the riches and fame.
ನಿನಗೆ ಎಲ್ಲ ಮಾನ ಮತ್ತು ಐಶ್ವರ್ಯವನ್ನು ಕೊಡುತ್ತೇನೆ.
My grandfather said, at that moment, it seemed so sweet of an offer
ನನ್ನ ಅಜ್ಜ ಹೇಳಿದರು, ಆ ಒಂದು ಸಂದರ್ಭದಲ್ಲಿ ಅದು ಒಂದು ಬಹಳ ಮಧುರದಂತೆ ಬಂದಿತ್ತು,
because he was suffering so much.
ಯಾಕೆಂದರೆ ಅವರು ಬಹಳ ಕಷ್ಟಪಡುತ್ತಿದ್ದರು.
But at that moment, the Lord Jesus showed a picture of him carrying the cross for him.
ಆದರೆ ಆ ಸಮಯದಲ್ಲಿ ಕರ್ತನಾದ ಯೇಸು ಅವರಿಗೋಸ್ಕರ ಶಿಲುಬೆಯನ್ನು ಹೊತ್ತುಕೊಂಡು ಹೋಗುವಂಥ ಚಿತ್ರ ತೋರಿಸಿದರು.
And my grandfather said, Satan, you promised me all these things,
ಆಗ ನನ್ನ ಅಜ್ಜ ಹೇಳಿದರು, ಸೈತಾನ ನೀನು ಎಲ್ಲವನ್ನು ವಾಗ್ದಾನ ಮಾಡಿದ್ದಿ,
but only Jesus has given his life for me
ಆದರೆ ಯೇಸು ಮಾತ್ರ ತನ್ನ ಜೀವಿತ ನನಗಾಗಿ ಕೊಟ್ಟಿದ್ದಾರೆ.
to ensure every blessing.
ಎಲ್ಲ ಆಶೀರ್ವಾದ ಕೊಡುವುದಕ್ಕಾಗಿಯೇ
I will only follow him.
ನಾನು ಆತನನ್ನೇ ಹಿಂಬಾಲಿಸುವೆನು.
Satan bowed and left.
ಸೈತಾನನ ಅಡ್ಡ ಬಿದ್ದು ಬಿಟ್ಟು ಹೋದನು.
Satan might promise so many great things by tempting us in this world.
ಸೈತಾನನು ಈ ಲೋಕದಲ್ಲಿ ಶೋಧಿಸುವುದರ ಮೂಲಕ ಅನೇಕ ಕಾರ್ಯಗಳನ್ನು ತೋರಿಸಬಹುದು.
But my friends, all that he gives is only temporary.
ಆದರೆ ನನ್ನ ಸ್ನೇಹಿತರೆ, ಅವನು ಕೊಡುವಂಥವು ಎಲ್ಲವೂ ಅವು ತಾತ್ಕಾಲಿಕವಾಗಿವೆ.
At some point, he will remove all these glorious riches And he will bring disaster upon our lives
ಯಾವುದೋ ಒಂದು ಕ್ಷಣದಲ್ಲಿ ಎಲ್ಲ ಐಶ್ವರ್ಯ ಮಹಿಮೆಯನ್ನು ತೆಗೆದು ನಮ್ಮ ಜೀವಿತದಲ್ಲಿ ನಾಶನವನ್ನು ತರುತ್ತಾನೆ.
because he wants us to fall.
ನಾವು ಬೀಳಬೇಕೆಂದು ಯೋಚಿಸುತ್ತಾನೆ.
But when you choose Jesus,
ಆದರೆ ನೀವು ಯೇಸುವನ್ನು ಆರಿಸಿಕೊಳ್ಳುವಾಗ
oh, through his blood that he shed for us,
ಆತನು ನಮಗಾಗಿ ಸುರಿಸಿದ ರಕ್ತದ ಮೂಲಕ
we receive all his great blessing of his inheritance.
ಆತನ ಬಾಧ್ಯತೆಯಾಗಿ ಎಲ್ಲ ಆಶೀರ್ವಾದಗಳನ್ನು ಹೊಂದುತ್ತೇವೆ.
This promise that God will set you on high will come to pass
ನಿಮ್ಮನ್ನು ಉನ್ನತ ಸ್ಥಿತಿಯಲ್ಲಿ ಇಡುವನು ಎಂಬ ಈ ವಾಗ್ದಾನ ನಿಮ್ಮ ಜೀವಿತದಲ್ಲಿ ನೆರವೇರುವುದು.
because he shed his blood for you
ಅದಕ್ಕಾಗಿ ತನ್ನ ರಕ್ತವನ್ನು ಸುರಿಸಿದನು, ತನ್ನ ಮಗುವಾಗಿ ಮಾಡಿದನು, ತನ್ನ ಮಕ್ಕಳಿಗೆ ಪ್ರತಿಫಲ ಕೊಡುತ್ತಾನೆ.
and made you his child. He rewards his children because you humbled yourself before Jesus, my friends.
ಯಾಕೆಂದರೆ ಸ್ನೇಹಿತರು, ನೀವು ಯೇಸುವಿನ ಮುಂದೆ ತಗ್ಗಿಸಿಕೊಂಡಿದ್ದೀರಿ.
As the Bible says, those who humble themselves shall be exalted.
ಯಾರು ತಗ್ಗಿಸಿಕೊಳ್ಳುತ್ತಾರೋ ಅವರು ಹೆಚ್ಚಿಸಲ್ಪಡುವರು ಎಂದು ಸತ್ಯವೇದವು ಹೇಳುತ್ತದೆ.
God will exalt you.
ದೇವರು ನಿಮ್ಮನ್ನು ಮೇಲೆತ್ತುವನು.
You waited and relied upon him.
ಆತನ ಮೇಲೆಯೇ ನೀವು ಆತುಕೊಂಡಿದ್ದೀರಿ.
He will exalt you.
ಆತನೇ ನಿಮ್ಮನ್ನು ಮೇಲೆತ್ತುವನು.
So shall we thank God for this promise he's speaking to us?
ನಮ್ಮೊಂದಿಗೆ ಮಾತಾಡುವ ಈ ವಾಗ್ದಾನಕ್ಕಾಗಿ ದೇವರಿಗೆ ವಂದಿಸೋಣವೇ.
Thank you, Lord.
ಕರ್ತನೇ, ವಂದನೆಗಳು.
Father, though many temptations of offers come to us in this world,
ಅನೇಕ ಸಾರಿ ಅನೇಕ ವಿಧವಾದ ಶೋಧನೆಗಳು ನಮ್ಮ ಜೀವಿತದಲ್ಲಿ ಬರುವಾಗ, ಆದರೆ
that this world will make us great or it will make us rich and famous,
ಈ ಲೋಕ ನಮಗೆ ಪ್ರಸಿದ್ಧಿ ಮತ್ತು ಐಶ್ವರ್ಯವಂತರಾಗಿ ಮಾಡಬಹುದು.
we only rely upon you, Lord.
ಆದರೆ ನಿನ್ನ ಮೇಲೆ ಆತುಕೊಳ್ಳುತ್ತೇವೆ ಕರ್ತನೆ.
We will not be deceived.
ನಾವು ಮೋಸ ಹೋಗುವುದಿಲ್ಲ.
We will wait for your great blessing.
ನಿನ್ನ ದೊಡ್ಡ ಆಶೀರ್ವಾದಕ್ಕಾಗಿ ಕಾದುಕೊಳ್ಳುತ್ತೇವೆ.
Honor your children who are waiting for you, Lord.
ನಿನಗಾಗಿ ಕಾದುಕೊಳ್ಳುವ ನಿನ್ನ ಮಕ್ಕಳನ್ನು ಸನ್ಮಾನಿಸು ಕರ್ತನೆ.
Come and reward them now.
ಈಗಲೇ ಅವರಿಗೆ ಪ್ರತಿಫಲ ಕೊಡು.
Exalt them high above the nations of the earth.
ಭೂಮಿಯ ಎಲ್ಲ ಜನಾಂಗಗಳಿಗಿಂತ ಅವರನ್ನು ಮೇಲೆತ್ತು.
Take them to such a great blessing
ಅಂತ ದೊಡ್ಡ ಆಶೀರ್ವಾದಕ್ಕೆ ತೆಗೆದುಕೊಂಡು ಹೋಗು.
and honor them before all people, Lord,
ಎಲ್ಲ ಜನರ ಮುಂದೆ ಅವರನ್ನು ಸನ್ಮಾನಿಸು ಕರ್ತನೆ.
as your child.
ನಿನ್ನ ಮಗುವಾಗಿ ನಿನ್ನ ಉತ್ತಮತೆಯನ್ನು ಕೊಡು ಕರ್ತನೆ.
Give them your best, Lord. In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Hey friends, we're excited about the Eluru Prayer Festival that's coming.
ಹೇ ಸ್ನೇಹಿತರೆ, ಬರಲಿರುವ ಏಲೂರು ಪ್ರಾರ್ಥನಾ ಕೂಟಕ್ಕಾಗಿ ಉತ್ಸಾಹಗೊಂಡಿದ್ದೇವೆ.
It's going to happen on February 7, 8 and 9.
February 7, 8, 9ರಂದು ಅದು ನಡೆಯಲಿದೆ.
And God is leading us to go there to reach thousands of people.
ಸಾವಿರಾರು ಜನರನ್ನು ಕರ್ತನ ಕಡೆಗೆ ನಡೆಸುವುದಕ್ಕೆ ದೇವರು ನಡೆಸುತ್ತಿದ್ದಾರೆ.
I know some of them might be suffering so much in their life,
ಅನೇಕರು ಅವರ ಜೀವಿತದಲ್ಲಿ ಬಹಳ ಕಷ್ಟಪಡುತ್ತಿರಬಹುದು ಎಂದು ನನಗೆ ಗೊತ್ತು.
not having an answer who will help them.
ಯಾರು ಸಹಾಯ ಮಾಡುತ್ತಾರೆ ಎಂದು ಉತ್ತರವಿಲ್ಲದೆ ಅವರಿರಬಹುದು.
I know God is going to meet them there and show His great love through His miracles.
ಅವರನ್ನು ಅಲ್ಲಿ ಸಂಧಿಸಿ ತನ್ನ ಅದ್ಭುತದ ಮೂಲಕ ಪ್ರೀತಿ ತೋರಿಸುವರು.
I know they will cling on to Him.
ಆತನ್ನೇ ಅವರು ಹಿಡಿದುಕೊಳ್ಳುವರೆಂದು ಗೊತ್ತು.
That's been happening in the Jesus Calls Prayer Festivals for many, many years.
ಅನೇಕ ವರ್ಷಗಳಿಂದ ಯೇಸು ಕರೆಯುತ್ತಾನೆ ಕೂಟದಲ್ಲಿ ಅದುವೇ ನಡೆಯುತ್ತದೆ.
So I want you to be one among those who will send these blessings to those people.
ಆ ಜನರ ಮೇಲೆ ಆಶೀರ್ವಾದ ತರುವಂತಹ ಜನರಲ್ಲಿ ನೀವು ಒಬ್ಬರಾಗಬೇಕೆಂದು ನಾನು ಬಯಸುತ್ತೇನೆ.
Partner with us in this mission.
ಈ ಸೇವೆಯಲ್ಲಿ ನಮ್ಮೊಂದಿಗೆ ಪಾಲುದಾರರಾಗಿರಿ.
Pray for this Eluru Prayer Festival,
ಈ ಏಲೂರು ಪ್ರಾರ್ಥನಾ ಉತ್ಸವಕ್ಕಾಗಿ ಪ್ರಾರ್ಥಿಸಿರಿ.
even along with your church, along with your family, along as a body.
ನಿಮ್ಮ ಸಭೆಯೊಂದಿಗೆ ಕೂಡ, ನಿಮ್ಮ ಕುಟುಂಬದೊಂದಿಗೆ, ಒಂದು ದೇಹವಾಗಿ ಪ್ರತಿದಿನ ಆ ಜನರನ್ನು ನೆನಪು ಮಾಡಿಕೊಳ್ಳಿರಿ.
Every day, remember those people, and God will remember you.
ದೇವರು ನಿಮ್ಮನ್ನು ನೆನಪು ಮಾಡಿಕೊಳ್ಳುವನು.
If you'd like to support this prayer festival, which has so much expenses,
ಬಹಳ ಖರ್ಚು ವೆಚ್ಚಗಳಿರುವ ಈ ಪ್ರಾರ್ಥನಾ ಉತ್ಸವ ಕೂಟಕ್ಕಾಗಿ ನೀವು ಸಹಾಯ ಮಾಡಲು ಇಚ್ಛಿಸಿದರೆ
you can support through the Eluru Prayer Festival facet,
Eluru ಪ್ರಾರ್ಥನಾ ಉತ್ಸವ ಕೂಟದ ಫ್ಯಾಸೆಟ್ನಲ್ಲಿ ಸಹಾಯ ಮಾಡಬಹುದು.
either through your nearest prayer tower
ನಿಮ್ಮ ಹತ್ತಿರದ ಪ್ರಾರ್ಥನಾ ಗೋಪುರದಲ್ಲಿ ಅದನ್ನು ಕೊಡಬಹುದು.
or through online jesuscalls.org
jesuscalls.org online ಮೂಲಕ ಕೊಡಬಹುದು ಅಥವಾ ಆ್ಯಪ್ ಮೂಲಕ.
or through the app. Give your best to be a blessing in their lives.
ಅವರ ಜೀವಿತದಲ್ಲಿ ಆಶೀರ್ವಾದವಾಗಿರುವುದಕ್ಕಾಗಿ ಉತ್ತಮವಾದದನ್ನು ಕೊಡಿರಿ.
God will honor you and your family.
ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಸನ್ಮಾನಿಸುವರು.
Let's do it together, my friend.
ನನ್ನ ಸ್ನೇಹಿತನ ನಾವೆಲ್ಲರೂ ಒಟ್ಟಾಗಿ ಮಾಡೋಣ.
Remember Eluru.
Eluru ನೆನಪು ಮಾಡಿಕೊಳ್ಳಿರಿ.